ಬೆಂಗಳೂರಿನಲ್ಲಿ ಆನ್ಲೈನ್ ಬೆಟ್ಟಿಂಗಿಗೆ ಯುವಕ ಬಲಿಯಾಗಿದ್ದಾನೆ. ಸೆಲ್ಫಿ ವಿಡಿಯೋ ಮಾಡಿ ಯುವಕ ಆತ್ಮಹತ್ಯೆಗೆ ಶರಣಾಗಿರೋದು. ಲೋನ್ ಪಡೆದು ಬೆಟ್ಟಿಂಗ್ ಆಡ್ತಾ ಇದ್ದಂಥ ಯುವಕ ಸಾವನ್ನಪ್ಪಿದ್ದಾನೆ. ನೋಡಿ, ಬೆಂಗಳೂರಲ್ಲಿ ಆನ್ಲೈನ್ ಬೆಟ್ಟಿಂಗ್ಗೆ ಯುವಕ ಬಲಿಯಾಗಿದ್ದಾನೆ. ಸೆಲ್ಫಿ ವಿಡಿಯೋ ಮಾಡಿ ಯುವಕ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. RR ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ ಇದು. ಮನೋಜ್ ಕುಮಾರ್ ಆತ್ಮಹತ್ಯೆಗೆ ಶರಣಾಗಿರುವಂಥ ಯುವಕ, 25 ವರ್ಷ ಆತನಿಗಿನ್ನು. ಖಾಸಗಿ ಬ್ಯಾಂಕ್ ಉದ್ಯೋಗಿ ಆಗಿದ್ದ ಈ ಮೃತ ಮನೋಜ್ ತಾನು ಕೆಲಸ ಮಾಡ್ತಾ ಇದ್ದ ಬ್ಯಾಂಕ್ನಿಂದ ಲೋನ್ ಪಡ್ಕೊಂಡು ಬೆಟ್ಟಿಂಗ್ ಆಟ ಆಡ್ತಾ ಇದ್ದ. ಬೆಟ್ಟಿಂಗ್ನಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕಳ್ಕೊಂಡಿದ್ದ ಈತ. ಅದಾದ ನಂತರ ಸೆಲ್ಫಿ ವಿಡಿಯೋ ಮಾಡಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಏನು ಹೇಳಿದಾನೆ ಆ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ತುಂಬ ನೀವು ವಿಡಿಯೋ ಮಾಡ್ತಾರೋ ಕಾರಣ ಲಾಸ್ಟ್ ವಿಡಿಯೋ ಆಗಿರುತ್ತೆ. ನನ್ನ ಲೈಫಲ್ಲಿ ಹೆಂಗೆ ಇರಬೇಕು, ಏನೇನೋ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಏನೂ ಮಾಡೋಕ್ಕಾಗಿಲ್ಲ. ಅಪ್ಪ ಅಮ್ಮಂಗೆ ತುಂಬ ನೋವು ಕೊಟ್ಬಿಟ್ಟಿದ್ದೀನಿ ನನ್ನ ಲೈಫಲ್ಲಿ. ಇದಕ್ಕೆಲ್ಲ ಕಾರಣ ಆಗಿರೋದು ಅರವಿಂದ್ ಕೆ ಅಂತ IDFC personal department, ಇನ್ನೊಬ್ಬ ಮಹೇಶ್ ಅಂತ JP Nagar gold loan department, JP Nagar fifth phase Mahesh gold loan, ಮತ್ತು Arvind K personal loan department. ಆರಾಮಾಗಿ ದುಡ್ಕೊಂಡು ತಿನ್ಕೊಂಡು ನಮ್ಮ ಅಪ್ಪ ಅಮ್ಮ ಜೊತೆ ಚೆನ್ನಾಗಿದ್ದೆ. ಎಲ್ಲ ಬೆಟ್ಟಿಂಗ್ ಆಡು, ಇದನ್ನು ಆಡು, ದುಡ್ಡು ಬರುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಇವತ್ತು ನನ್ನ ಈ ಪರಿಸ್ಥಿತಿ ಕಾರಣ ಅವರಿಬ್ಬರೇ. ಅರವಿಂದ್ ಕೆ ಅಂತ ನನ್ನೊಬ್ಬನ ಲೈಫಲ್ಲ ತುಂಬ ಜನ ಸಾಯ್ತಾರೆ ಅವನಿಂದ. ಎಲ್ಲರಿಗೂ 10-10% ಬಡ್ಡಿ ಕೊಡೋದು, ಅವ್ರ ಲೈಫ್.
ಎಸ್, ಗಮನಿಸ್ತಾ ಇದ್ದೀವಿ. ಬೆಟ್ಟಿಂಗ್ ದಂಧೆಯಲ್ಲಿ ಇರಬೇಡ್ರಪ್ಪ, ಆಡಬೇಡ್ರಪ್ಪ, ಜೂಜಾಟ ಆಡಬೇಡ್ರಪ್ಪ ಅಂತ ಹೇಳಿದರೂ ಕೂಡ ಕೇಳಲ್ಲ ಕೆಲವೊಂದಿಷ್ಟು ಜನ ಯುವಕರು. ಈತನಿಗೆ ಯಾರಾದರೂ ಫೋರ್ಸ್ ಮಾಡಿದ್ರ? ಈತನೇ ತಾನೇ ಆಡಿದ್ದು. ಈಗ ಇಂಥ ಪರಿಸ್ಥಿತಿ ತಂದ್ಕೊಂಡವನೇ, ಸಾಲ ಮಾಡಿದಾನೆ ಸಿಕ್ಕಾಪಟ್ಟೆ. ಇದ್ರ ನಡುವೆ ಬೇರೆಯವ್ರ ಮೇಲೆ ಆರೋಪ ಕೂಡ ಮಾಡ್ತಾ ಇರೋದು ಈತ. ಜೊತೆಗೆ ತಂದೆ ತಾಯಿಗಳಿಗೆ ನಾನು ಮೋಸ ಮಾಡಿಬಿಟ್ಟೆ, ಅವ್ರ ಮಾತು ಕೇಳಲಿಲ್ಲ ನಾನು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಇದು ಇದೆ ನೋಡಿ ಅದು. ಬೆಂಗಳೂರಲ್ಲಿ ಆನ್ಲೈನ್ ಬೆಟ್ಟಿಂಗ್ ಆಡ್ಕೊಂಡಿದ್ದಂಥ ಯುವಕ ಈತ ಈಗ ಸೆಲ್ಫಿ ವಿಡಿಯೋ ಮಾಡಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಲೋನ್ ಪಡ್ಕೊಂಡು ಬೆಟ್ಟಿಂಗ್ ಆಡ್ತಾ ಇದ್ನಂತೆ. ಲೋನ್ ಪಡ್ಕೊಂಡು ದುಡ್ಡಿಲ್ಲ ಅಂತ ಅಂದರೆ ಸುಮ್ಮನೆ ಇರಬೇಕು, ಬಾಯಿ ಮುಚ್ಕೊಂಡಿರಬೇಕು. ಅದನ್ನು ಬಿಟ್ಟು ಸಾಲ ಮಾಡಿದ್ದಾನೆ. ಬ್ಯಾಂಕ್ನಲ್ಲಿ ಈತ ಕೆಲಸ ಮಾಡ್ಕೊಂಡಿದ್ನಂತೆ ಬ್ಯಾಂಕ್ನಲ್ಲಿ. ಅದೇ ಬ್ಯಾಂಕ್ನಲ್ಲೇ ಈ ಮನೋಜ್ ಕುಮಾರ್ ಅನ್ನೋ ಯುವಕ ಇದ್ದಾನಲ್ಲ, ಸಾಲ ತಗೊಂಡಿದ್ದಂತೆ. ತಾನು ಕೆಲಸ ಮಾಡ್ತಿದ್ದಂಥ ಬ್ಯಾಂಕ್ನಲ್ಲೇ ಲೋನ್ ತಗೊಂಡು ಬೆಟ್ಟಿಂಗ್ ಆಟ ಆಡಿದಾನೆ. ಎಷ್ಟು ರೀ ಇವ್ರಿಗೆಲ್ಲ ಹುಚ್ಚು.
ಬೆಟ್ಟಿಂಗ್ ಲೋನ್ ತಗೊಂಡು ಬೆಟ್ಟಿಂಗ್ ಆಡೋದಂತೆ. ಕೆಲವರು ವಿದ್ಯಾಭ್ಯಾಸಕ್ಕೆ ಲೋನ್ ತಗೋತಾರೆ ಪಾಪ, ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಲೋನ್ ಸಿಗದೆ ಒದ್ದಾಡ್ತಾರೆ. ಇಂಥವ್ರಿಗೆಲ್ಲ ಈಸಿಯಾಗಿ ಕೊಟ್ಬಿಡ್ತಾರೆ ಲೋನ್ನ ಇವ್ರ ಯೋಗ್ಯತೆಗೆ. ಈಗ ಸತ್ತು ಹೋಗಿದ್ದಾನೆ ನೋಡಿ, ಏನು ಹೇಳೋದು ಇಂಥವ್ರಿಗೆಲ್ಲ. ಲಕ್ಷಾಂತರ ರೂಪಾಯಿ ಹಣ ಕಳ್ಕೊಂಡಿದ್ದಾನೆ, ಇದರಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಮನೋಜ್ ಕುಮಾರ್. ಏನು ಹೇಳೋಕ್ಕಾಗುತ್ತೆ? ಹಾಗಾಗಿನೇ ಸರ್ಕಾರ ಈ ಬೆಟ್ಟಿಂಗ್, ಆನ್ಲೈನ್ ಬೆಟ್ಟಿಂಗ್ ಏನು ನಡೆಯುತ್ತಲ್ಲ, ಇದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಕ್ರಮ ತೆಗೆದುಕೊಂಡಿಲ್ಲ ಅಂತ ಅಂದರೆ ಇಂಥ ಪ್ರಾಣಿಗಳು ಹೋಗ್ತಾನೆ ಇರ್ತವೆ.